ಇನ್ನು ಗಡಿ ಜಿಲ್ಲೆ ಚಾಮರಾಜನಗರ ಕೊಳ್ಳೇಗಾಲ ಕೂಡ ಇದರಿಂದ ಹೊರತಾಗಿಲ್ಲ. ಕೊಳ್ಳೇಗಾಲ ಅಂದಾಗ್ಲೂ ಕೂಡ ಸದಾ ಬಿಸಿಲಿನ ತಾಪಮಾನವನ್ನು ನಾವು ನೋಡ್ತಾನೆ ಇರ್ತೀವಿ. ಸೊ ಗಡಿ ಜಿಲ್ಲೆ ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ಮೈ ನಡುಗಿಸುವಂತಹ ಚಳಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಗಡಿ ಜಿಲ್ಲೆ ಆದಂತಹ ಚಾಮರಾಜನಗರದ ಕೊಳ್ಳೇಗಾಲದಲ್ಲಂತೂ ಈ ಚಳಿ ಯಾವ ಪರಿ ಜನರನ್ನ ಹೈರಾಣಾಗ್ಸಿದೆ ಅಂದ್ರೆ ಹೊರಗೆ ಬರ್ಲಿಕ್ಕೂ ಕೂಡ ಸಾಧ್ಯವಾಗದಂತಹ ಪರಿಸ್ಥಿತಿ. ಇಲ್ಲಿನ ತಾಪಮಾನ ಶೇಕಡ ಅಂದ್ರೆ ಒಂದು 13 ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿದೆ ಅಂತಂದ್ರೆ ಲೆಕ್ಕ ಹಾಕಿ ಯಾವ ಪರಿಯಾಗಿ ಇಲ್ಲಿನ ಚಳಿ ಜನರನ್ನ ಹೈರಾಣ ಆಗ್ಸಿದೆ ಅಂತ. ಸಾಮಾನ್ಯ ಜಮ್ಮು ಕಾಶ್ಮೀರ ಭಾಗಗಳಲ್ಲಿ 12 ಡಿಗ್ರಿಗೆ ಅಥವಾ 13 ಡಿಗ್ರಿಗೆ ಒಂದು ತಾಪಮಾನ ಇಳಿಯುವಂಥದ್ದು ನಾವು ನೋಡ್ತಾ ಇರ್ತೀವಿ. ಇಲ್ಲೂ ಕೂಡ ಅದೇನೆ, ವ್ಯಾಪಾರ ವಹಿವಾಟು ಮಾಡುವಂಥವ್ರು ಬೆಳಿಗ್ಗೆ ಬೆಳಿಗ್ಗೆನೆ ಹೂವುಗಳನ್ನ ಹಣ್ಣು ಕಾಯಿಗಳನ್ನ ಮಾರುವಂಥವ್ರು ಇವರೆಲ್ಲರೂ, ಅಥವಾ ಹೋಟೆಲ್ ಬಂದು ಟೀ ಕಾಫಿ ಕುಡಿಯುವಂಥವ್ರು ಕೂಡ ಸ್ವೆಟರ್ಗಳನ್ನ ಮೈ ತುಂಬ ಅಂದ್ರೆ ಮುಖ ತುಂಬ ಸ್ವೆಟರ್ ಹಾಕೊಂಡು ಮೈ ತುಂಬ ಏನಾದರೂ ಸ್ವೆಟರ್ನ ಅಥವಾ ಟೊಪ್ಪಿಯನ್ನು ಹಾಕೊಂಡು ಸೊ ಈ ರೀತಿ ಬಂದಲ್ಲಿ ಕಾಫಿ ಕುಡಿಯೋಕೆ ಬರೋದು ಇವೆಲ್ಲವನ್ನು ಕೂಡ ನಾವಲ್ಲಿ ನೋಡ್ತಾ ಇದ್ವಿ. ಯಾಕಂದ್ರೆ ಚಳಿ ತೀವ್ರತರವಾಗಿದ್ದಾಗ ಒಂದು ತಲೆಗೊಂದು ಟೊಪ್ಪಿ ಹಾಕೊಂಡ್ಬಿಡೋದು, ಶರೀರ ಮೈ ಬಾಡಿಗೆ ಅಂದ್ರೆ ಮೈಗೆ ಒಂದು ಸ್ವೆಟರ್ ಹಾಕೊಂಡು ಬಂದು ವಾಕಿಂಗ್ ಮಾಡುವಂಥದ್ದು ಅಥವಾ ಆ ಒಂದು ಚಳಿಗೆ ಮೈ ಕಾಯಿಸ್ಕೊಳ್ಳುವಂಥದ್ದು ಅಥವಾ ಟೀ ಕುಡಿಯುವಂಥದ್ದು ಇವೆಲ್ಲವನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಚಾಮರಾಜನಗರದ ನಮ್ಮ ಪ್ರತಿನಿಧಿ ಯೂನಸ್. ಎಸ್ ಯೂನಸ್, ಆ ಭಾಗದಲ್ಲಿ ಚಾಮರಾಜನಗರ ಅಂತ ಬಂದಾಗ ಒಂದ್ ರೀತಿಯಲ್ಲಿ ಬಿಸಿಲಿನ ಬೇಗೆಯಿಂದ ಕಂಗೆಡ್ತಾ ಇದ್ದಂತಹ ಜನಗಳಿಗೆ ಈಗ ಚಳಿಯ ತೀವ್ರತೆ ಯಾವ ರೀತಿ ಹೈರಾಣಾಗಿಸ್ತಾ ಇದೆ ಅಂತ ಅಲ್ಲಿ?
ಖಂಡಿತ ವಸಂತ್, ಏನು ಗಡಿ ಜಿಲ್ಲೆ ಚಾಮರಾಜನಗರ ಇದೆ. ಇಲ್ಲಿನ ಮುಖ್ಯವಾಗಿ ಕೊಳ್ಳೇಗಾಲ ತಗೊಂಡ್ರೆ ನಾವು ಇಲ್ಲಿ ಮೈಕುರಿಯುವಂತ ಚಳಿ ಪ್ರಾರಂಭ ಆಗಿದೆ. ರಾತ್ರಿ ವೇಳೆ ಇಬ್ಬನಿಯಿಂದ ರಕ್ಷಿಸ್ಕೊಳ್ಳಕ್ಕೆ ಜನರು ಹೊತ್ತಾಗೋಕ್ ಮುಂಚೆನೆ ಮನೆಗಳನ್ನ ಸೇರ್ಕೊತಾ ಇದ್ದಾರೆ. ಇನ್ನು ಮುಂಜಾನೆ ಅಂತೂ ಭಯಂಕರ ಚಳಿನಲ್ಲಿ ಜನರು ಹೊರಗ್ ಬರಕ್ಕಾಗದೆ ಒಂದು ಹಾಲಿನ ವ್ಯಾಪಾರಿಗಳಾಗಿರ್ಬೋದು, ತರಕಾರಿ ವ್ಯಾಪಾರಿಗಳಾಗಿರ್ಬೋದು ಬಹಳ ಒಂದು ಸಮಯ ತಗೋತಾ ಇದ್ದಾರೆ. ಅದಲ್ಲದೆ ಇನ್ನು ಗ್ರಾಹಕರು ಕೂಡ ಬೆಳಗಿನ ಜಾವ ಎದ್ದು ಹೊರಗಡೆ ಬಂದು ತಮ್ಮ ಅಗತ್ಯ ವಸ್ತುಗಳನ್ನ ಕೊಂಡ್ಕೊಳ್ಳಿಕ್ಕಾಗಿರ್ಬೋದು ಮತ್ತೆ ಯಾವುದೇ ಒಂದು ಅಗತ್ಯ ಏನೇ ಒಂದು ಕೆಲ್ಸಕ್ಕೋಸ್ಕರ ಬರ್ಲಿಕ್ಕೆ ಬಹಳ ಸಮಯವನ್ನ ತಗೋತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ.
ಎಸ್, ಜೊತೆಗೆ ಜನ ಏನೇ ಹೇಳ್ತಾರೆ, ಯಾರಾದ್ರೂ ಮಾತನಾಡ್ಸಿದ್ರ? ಯಾಕಂದ್ರೆ ಹಿಂದೆಂದೂ ಕಂಡಿರದಂತಹ ಚಳಿ ಇಲ್ಲಿ ಈ ಭಾಗದಲ್ಲಿ. ಸೊ ಏನಾದ್ರು ಮಾತನಾಡ್ತಾರ? ಈಗ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗುವಂತವ್ರು ಕೂಡ ಮನ್ಲಿ ಮುದುಡ್ಕೊಂಡು ಮಲ್ಕೊಂಡಿರ್ತಾರೆ. ಮತ್ತೊಂದ್ ಕಡೆ ವ್ಯಾಪಾರಸ್ಥರು ಈಗ ಹೂವು ಮಾರಾಟ ಮಾಡುವಂತವ್ರು ಬೆಳಿಗ್ಗೆನೆ ಮಾರ್ಕೆಟ್ಗೆ ಬಂದಿರ್ತಾರೆ. ಅಂಥವ್ರ ಪರಿಸ್ಥಿತಿ ಕೂಡ ಹೇಳೋಕ್ಕಾಗೋದೇ ಇಲ್ಲ. ಈ ಚಳಿಯಲ್ಲಿ ವ್ಯಾಪಾರ ಮಾಡಬೇಕು ಅಥವಾ ಮನ್ಲಿ ಬೆಚ್ಚು ಮಲ್ಕೋಬೇಕು ಒಂದು ಗೊತ್ತಾಗ್ತಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲೇ ಇರ್ತಾರಲ್ವೇ?
ಖಂಡಿತ ವಸಂತ್, ಈಗ ಏನ್ ಜನಗಳಿದ್ದಾರೆ, ಕಂಬಳಿ ಶಾಲ್ ಆಗಿರ್ಬೋದು, ಒಂದು ಜರ್ಕಿನ್ ಆಗಿರ್ಬೋದು, ಅಥವಾ ಒಂದು ಬೆಡ್ಶೀಟ್ ಹೊತ್ಕೊಳ್ಳೋದಾಗಿರ್ಬೋದು, ಏನು ಇಲ್ದಿರ ಯಾವುದೇ ಒಬ್ರು ಕೂಡ ಮನೆಯಿಂದ ಆಚೆ ಬರಕ್ ಸಾಧ್ಯ ಆಗ್ತಾ ಇಲ್ಲ.
ಮೈತುಂಬಾ ಉಡುಪುಗಳನ್ನ ಹಾಕೊಂಡು ಹೊರ ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಬೆಳಗ್ಗೆ 7 ಗಂಟೆ ಆದ್ರೂ ಕೂಡ ಸೂರ್ಯನ ದರ್ಶನ ಆಗ್ತಾ ಇಲ್ಲ ಅಂತ ಬೆಚ್ಚನೆಯ ಕಿರಣಗಳು ಮೈ ಮೇಲೆ ಬೀಳಿಸ್ಕೊಳ್ಳಕ್ಕೆ ಒಂದು ಬಿಸಿಲು ಕಾಯಕ್ಕೋಸ್ಕರ ಜನರು ಬಹಳ ಕಾಯಬೇಕಾಗಿದೆ. 7 ಗಂಟೆ ಆದ್ರೂ ಕೂಡ ಸೂರ್ಯನ ದರ್ಶನವಾಗ್ತಾ ಇಲ್ಲ. ಇನ್ನು ಸಂಜೆ 5 ಗಂಟೆಗೆ ಆಗ್ತಿದಂಗೆನೆ ಚಳಿ ಆರ್ಭಟ ಒಂದು ಶುರು ಆಗ್ಬಿಡುತ್ತೆ. ಜನರಿಗೆ ಒಂದು ವ್ಯವಹಾರಿಕವಾಗಿ ಆಗಿರ್ಬೋದು, ಯಾವುದೇ ಒಂದು ಇದರ ಆಗಿರ್ಬೋದು, ಒಂದು ಸಾಧ್ಯವಾಗ್ತಾ ಇಲ್ಲ ಅಂತ.
ಎಸ್, ಧನ್ಯವಾದ ಯೂನಸ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.